ಸೆಲೆಂಡ್ ಮಾಡೋಣ ಹಣ ರೆಡಿ ಇದೆಯಾ ಅಪ್ಪ ಒಂಥರ ಕನ್ನಡ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಒಂದು ರೀತಿ ರಾಯಭಾರಿ ಆಗಿದ್ದಂಥವ್ರು ಯಾವ ರೀತಿ ಸ್ಮರಿಸ್ಕೊಳ್ತೀರ ನಮ್ಮ ಅಪ್ಪು ಚಿತ್ರ ಮೊದಲನೇ ಚಿತ್ರ ಅಪ್ಪು ಹಾಕಿಕ್ಕೆ ನೂರನೇ ದಿನ ಸಂಭ್ರಮ ಆಯಿತು ಅಲ್ಲಿ ನಮ್ಮ ತಂದೆಯವರು ರಜನಿಕಾಂತಿದ್ರು ಅಲ್ಲಿ ಇವರೇ ನಿರೂಪಣೆ ಮಾಡಿದ್ರು ನಮ್ಮ ಕುಟುಂಬಕ್ಕೆ ತುಂಬ ಬೇಕಾದವರು ಈ ಟೀಚೆಗೆ ಕೊನೆಯದಾಗಿ ನೋಡಿದ್ದು ನಾನು ನನ್ನ ಮಗನ ಜೊತೆ ಗ್ರಾಮೀಣ ಚಿತ್ರದಲ್ಲಿ ತಾಯಿ ಅಂದರೆ ಆ ಸಿನಿಮಾ ಕಂಪ್ಲೀಟ್ ಆಯಿತಾ ಇವಾಗ ಗೊತ್ತಿರೋದು ಬಟ್ ಅಲ್ಲಿ ಮಾಡ್ತಾ ಇದ್ದರೆ ನಾನು ಶೂಟಿಂಗ್ ಹೋಗಿದ್ದೆ ನೋಡಿದ್ದು ತುಂಬ ಸುಮಾರು ಸಮ ಸಮಾರಂಭದಲ್ಲಿ ನಿರೂಪಣೆ ಮಾಡಿದ್ದಾರೆ ಬಟ್ ಅವರು ಇಷ್ಟು ಬೇಗ ನಮ್ಮನೆಲ್ಲ ಬಿಟ್ಟು ಅಗಲತ್ತಾರೆ ಅಂತ ನಾವು ಏನೇ ಹೇಳಿದ್ರು ಈ ಟೈಮಲ್ಲಿ ಅದು ಧೈರ್ಯ ಆಗಲ್ಲ ಬಟ್ ನಾವು ಹೇಳೋದು ಅವರ ಕುಟುಂಬಕ್ಕೆ ಶಕ್ತಿ ಕೊಡಬೇಕು ಅಂದರೆ ಕನ್ನಡ ಅಂದರೆ ಅವರು ಬಾಯಲ್ಲಿ ಹೇಳಬೇಕು ಅಷ್ಟು ಸುಂದರವಾಗಿ ಮಾತಾಡ್ತಾರೆ ಭಾಷೆ ಬಗ್ಗೆ ಅಪಾರವಾದ ಒಂದು ಅಭಿಮಾನ ಇರ್ತವೆ ಅದೇ ಅವ್ರು ಮಾಡ್ತಿದ್ವಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ವಿ ಬಟ್ ಸುಮ್ಮನೆ ಕೂರ್ತಿರ್ಲಿಲ್ಲ ಕೆಲಸ ಮಾಡ್ತಿದ್ವಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಮನೆಯವ್ರಿಗೆ ನಟಿಯಾಗಿದ್ರು ಅಣ್ಣ ಮಸನದ ಹೂವು ಸಿನಿಮಾದಲ್ಲಿ ನಟನೆ ಮಾಡಿದ್ರು ಜೊತೆಗೆ ಮಜಾ ಟಾಕೀಸ್ ಒಂದು ಹಾಸ್ಯ ನಟಿಯಾಗಿ ಗುರುತಿಸಿಕೊಂಡ್ರು ಆಮೇಲೆ ಎರಡು ಸಾವಿರಕ್ಕೂ ಹೆಚ್ಚು ಅಧಿಕ ನಿರೂಪಣೆಗಳು ಮಾಡಿರುವಂಥದ್ದು ಅವರ ಕನ್ನಡದ ಮೇಲೆ ಅವಳು ಅವರಿದ್ದಂತಹ ಹಿಡಿತ ಅವ್ರು ಬಳಸಿದಂಥ ಭಾಷೆ ಕೂಡ ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿರುವಂಥದ್ದು ಭಾಷೆ ಅಂದರೆ ಅವ್ರ ಬಾಯಲ್ಲಿ ಕೇಳಬೇಕು ಆಮೇಲೆ ಅವ್ರು ನಿರೂಪಣೆ ಮಾಡಬೇಕಾದ್ರೆ ನಮ್ಮ ಕರ್ನಾಟಕ ಸಂಸ್ಕೃತಿಯ ಪ್ರಕಾರ ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಬಂದು ಆ ಕನ್ನಡ ಮಾತಾಡಿದ್ರೆ ಭಾರಿ ಅಚ್ಚುಕಟ್ಟಾಗಿ ಮಾಡಿಕೊಡೋದು ಅವ್ರ ಬಗ್ಗೆ ತುಂಬ ಗೌರವ ಇದೆ ನಮ್ಮ ಕುಟುಂಬಕ್ಕೆ ನಮ್ಮದೇ ಸಿನಿಮಾ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ನಮ್ಮ ತಾಯಿ ನಿರ್ಮಾಣ ನಮ್ಮ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ ಶಿವನವ್ರ ಜೊತೆ ಈಗ ರೀಸೆಂಟಾಗಿ ನಾನು ದೊಡ್ಡ ಮಗನ ಜೊತೆ ವಿನಯ್ ರಾಜ್ಕುಮಾರ್ ಜೊತೆ ರಾಮಾಯಣ ಸಿನಿಮಾದಲ್ಲಿ ತಾಯಿಯಾಗಿ ಇದ್ರು ಅದೊಂದು ಶೂಟಿಂಗ್ ಹೋಗಿ ನೋಡಿದ್ದೆ ಆ ಸಿನಿಮಾ ಕಂಪ್ಲೀಟ್ ಆಯ್ತಾ ಇಲ್ವೇ ನಂಗೆ ಗೊತ್ತಿಲ್ಲ ಬಟ್ ಎಲ್ಲ ಒಂದು ಕಡೆ ನಮ್ಮ ಅಣ್ಣಿಂದ ಹಿಡಿದು ನನ್ನ ಮಗನವರೆಗೂ ಆ್ಯಕ್ಟ್ ಮಾಡ್ಕೊಂಡೇ ಬಂದಿದ್ದಾರೆ ಅವರ ಒಂದು ಬಾಂಧವ್ಯ ನಮ್ಮ ಕುಟುಂಬಕ್ಕೆ ಆ ಥರ ಇದೆ ಎರಡು ಜನ್ರೇಷನ್ ಆದರೂ ಆ ಬಾಂಧವ್ಯ ಹಾಗೆ ಇದೆ Thank you for watching.